ಹಗೆದಾಳ ಗ್ರಾಮದಲ್ಲಿ ನೋಡುವವರ ಮನ ಸೆಳೆದ ಜಂಗಿ ಕುಸ್ತಿಗಳು. ಬೆಳಗಾವಿ ಜಿಲ್ಲೆ hukkeri ತಾಲೂಕಿನ ಹಗೆದಾಳ ಶ್ರೀ ಮಹಾಲಕ್ಷ್ಮೀ ದೇವಿ ಮತ್ತು ಗ್ರಾಮದೇವಿಯ ಜಾತ್ರಾ ಮಹೋತ್ಸವ ಸಡಗರ ಸಂಭ್ರಮದಿಂದ ಜರುಗಿತು. ಪ್ರತಿ ಐದು ವರ್ಷಕ್ಕೊಮ್ಮೆ ಜರುಗುವ ಈ ದೇವಿಯ ಜಾತ್ರಾ ಮಹೋತ್ಸವ ದೇವಿಯ ಉಡಿ ತುಂಬುವುದರಿಂದ ಆರಂಭಗೊಂಡು ಗ್ರಾಮದೇವಿಯ ಹೊನ್ನಾಟ, ಮಹಾಲಕ್ಷ್ಮೀ ದೇವಿ ರಥೋತ್ಸವ, ಟಗರಿನ ಕುಸ್ತಿ, ಇಂದು ವಿವಿಧ ರಾಜ್ಯಗಳ ಕೇಸರಿಗಳ ಜೋಡಿ ದೊಡ್ಡ ಪ್ರಮಾಣದ ಜಂಗಿ ಕುಸ್ತಿಗಳು ನಡೆದವು. ನೋಡುವವರ ಮನ ಸೆಳೆದ ಜಂಗಿ ಕುಸ್ತಿ. ಗ್ರಾಮೀಣ ಭಾಗದಲ್ಲಿ ಕುಸ್ತಿ ಪಂದ್ಯಾವಳಿಗಳು ನಶಿಸಿ ಹೋಗುತ್ತಿವೆ. ಆದರೆ ಕೆಲವೆಡೆ ಹಬ್ಬಗಳ ನಿಮಿತ್ತ ಕುಸ್ತಿಗಳು ನಡೆಯುತ್ತವೆ. ಅದೇ ರೀತಿ ಇಂದು ಈ ಗ್ರಾಮದಲ್ಲಿ ನಡೆದ ಕುಸ್ತಿ ನೋಡಲು ಗ್ರಾಮೀಣ ಭಾಗದ ಕುಸ್ತಿ ಪ್ರೇಮಿಗಳು ಮಳೆಯನ್ನು ಕೂಡ ಲೆಕ್ಕಿಸದೆ ಕುಸ್ತಿಯ ಪಂದ್ಯಾವಳಿಗಳನ್ನ ವೀಕ್ಷಿಸುವ ಮುಖಾಂತರ ಇನ್ನೂ ಕುಸ್ತಿ ಪ್ರೇಮಿಗಳು ಇದ್ದಾರೆ ಎಂದು ತೋರಿಸಿಕೊಟ್ರು. ಈ ಸಂದರ್ಭದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ಕಮಿಟಿಯ ಅಧ್ಯಕ್ಷರಾದ ನಿಂಗಪ್ಪ ಬಂಜರಾಮ್, ತಾಲೂಕು ಪಂಚಾಯತ್ ಸದಸ್ಯರು ಬಾಳಪ್ಪ ಗೊರಗುದ್ದಿ, ಹಳ್ನಾಯಕ್, ಬಿಆರ್ ಬಂಜರಾಮ್, ಯಲ್ಲಪ್ಪ ಬಂಜರಾಮ್, ಬಸವಂತ ಕುಮಟಿ, ರಾಮಪ್ಪ ಪಾಶ್ಚಾಪುರಿ, ಫಕ್ಕೀರಪ್ಪ ಹೊಸಗೌಡ, ಅಪ್ಪಣ್ಣ ಬೊಮ್ಮಣ್ಣವರ್, ಕಾಶಪ್ಪ ಗೊರಗುದ್ದಿ, ಅಣ್ಣ ಕುಮಟಿ, ಬಸವಣ್ಣ ಬಿಚ್ಕತ್ತಿ, ರುದ್ರಪ್ಪ ಬಿಚ್ಕತ್ತಿ, ಪರ್ಸಪ್ಪ ನಾಯಕ್, ಕುಮಾರ್ ಮಿಣಕನಹಟ್ಟಿ, ಈರಪ್ಪ ಬಂಜರಾಮ್, ಕುಸ್ತಿ ಉಸ್ತಾದ್ಗಳಾದ ಸಿದ್ಲಿಂಗ್ ಸಿದ್ದಗೌಡರ್, ನಾಗಪ್ಪ ನಿರ್ವಾನಟ್ಟಿ, ರಫೀಕ್ ನಾಯಕ್, ಕೆಂಚಪ್ಪ ಕುರಿ, ಶಿಕ್ಷಕರಾದ ಎಂಎಸ್ ಹಿರೇಕೋಡಿ, ಉಪನ್ಯಾಸಕರಾದ ನೀಲಕಂಠ ಬೊಮ್ಮಣ್ಣವರ್ ನಿರೂಪಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಗ್ರಾಮದ ಭಕ್ತಾದಿಗಳು, ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವ ಕಮಿಟಿಯ ಸರ್ವ ಸದಸ್ಯರು, ಯುವಕರು ಉಪಸ್ಥಿತರಿದ್ದರು.
ಗ್ರಾಮದಲ್ಲಿ ಲಕ್ಷ್ಮೀ ಜ ಲಕ್ಷ್ಮೀ ದೇವಿ ಜಾತ್ರೆಯ ನಿಮಿತ್ತವಾಗಿ ಪ್ರತಿ ಐದು ವರ್ಷಕ್ಕೊಮ್ಮೆ ನಾವು ಜಾತ್ರೆ ಮಾಡ್ತೇವೆ. ಪ್ರತಿ ಐದು ಐದು ವರ್ಷಕ್ಕೊಮ್ಮೆ ಜಾತ್ರೆ ಮಾಡೋ ಟೈಮ್ ನಾವು ಕುಸ್ತಿ ಮಾಡ್ತೇವೆ. ಈ ನಮ್ಮ ಕುಂದ್ರನಾಡ ಬಾಗಿನಾಗ ಪ್ರಸಿದ್ಧ ಕುಸ್ತಿ ಈ ವರ್ಷನೂ ಮಾಡಿದೆವು, ಹಿಂದೂ ಮಾಡಿದೆವು, ಇದು ಮತ್ತೆ ಮುಂದೆ ಮಾಡ್ಕೊತ ಹೋಗ್ತೇವೆ.
ಸಮಿತಿಯವರ ಎಲ್ಲರೂ ಕೂಡಿಕೊಂಡು ಪ್ರತಿ ಐದು ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತೇವೆ. ಇದೇ ಪ್ರಕಾರ ಮೂರು ದಿನಗಳ ಕಾಲ ಕುಸ್ತಿಯನ್ನ ಭಾಳ ಭಾಳ ದೂರಿಂದ ಕೇಸರಿಗಳನ್ನ ತಂದು ಅವರೆಲ್ಲರೂ.
ಕಲ್ಲಪ್ಪ ಪಾಮ್ನಾಯಿಕ್, satyamnews, ಯಮಕನಮರಡಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.